So Jai Hind friends, so welcome to the Reasoning Specialist YouTube channel. Okay, so ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಏನಪ್ಪಾ ಅಂದ್ರೆ SSC GD ಎಕ್ಸಾಮ್ಸ್ಗಳೆಲ್ಲ ಸ್ಟಾರ್ಟ್ ಆಗಿದಾವೆ. Okay, already first shift second shift ಮುಗಿತಾ ಬರ್ತಾ ಇದಾವೆ. ಓಕೆ, ಸೊ ಈಗಾಗಲೇ ಏನಪ್ಪಾ ಅಂದ್ರೆ ಸೊ ನಮ್ಮ ಕೆಲವೊಂದು ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಸೊ SSC GD ಮೊದಲನೇ ಶಿಫ್ಟ್ ನಲ್ಲಿ ಅಟೆಂಡ್ ಮಾಡಿ ಬಂದಿದ್ದಾರೆ. ಸೊ ಅವರ ಒಂದು ಕೇಳಿದಾಗ, ಅವರನ್ನು ನಾವು ಒಂದು ಎನ್ಕ್ವೈರಿ ಮಾಡಿದಾಗ ಸೊ ನನಗೆ ಕೆಲವೊಂದು ಹಿಂಟ್ಗಳು ಸಿಗ್ತಾ ಇದೆ. ಸೊ then but exact ಆಗಿ ಕ್ವಶನ್ ಸಿಗ್ತಾ ಇಲ್ಲ. ಬಟ್ ಯಾವ ರೀತಿಯಾದಂಥ ಕ್ವಶನ್ಸ್ ಬಂದಿತ್ತು, ಸೊ ಯಾವೆಲ್ಲ ಕ್ವಶನ್ಸ್ಗಳು ಸೊ ಬಂದಿದಾವ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾವೀಗ ಸೊ ಮೊದಲನೇದಾಗಿ ಸೊ GKಗೆ ಸಂಬಂಧಪಟ್ಟಂಗೆ ನೋಡಿದ್ರೆ, ಓಕೆ, ಸೊ GKಗೆ ಸಂಬಂಧಪಟ್ಟಂಗೆ ಸೊ ನೋಡ್ರಿ, ನಾನು ಮಾತಾಡ್ತಾ ಇರೋದೇನಪ್ಪಾ ಅಂತಾರೆ ಸೊ 4ನೇ ತಾರೀಕು, ಸೊ then 4/2/2025. So then ಇದು ಫಸ್ಟ್ ಶಿಫ್ಟ್ಗೆ ಸಂಬಂಧಪಟ್ಟಂಗೆ ನಾನು ಇವತ್ತ ನಿಮ್ಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ then so ಇಲ್ಲಿ ನಾವು ನೋಡಿದಾಗ ನೋಡ್ರಿ, ಸೊ GKಗೆ ಸಂಬಂಧಪಟ್ಟಂಗೆ ಏನಪ್ಪಾ ಅಂತಂದ್ರೆ ಸೊ then so ಇಲ್ಲಿ ಸೊ ಯಾವ ರೀತಿಯಾದಂತ ಒಂದು ಕ್ವಶನ್ಸ್ ಇತ್ತು ಅಂತಂದ್ರೆ ಸೊ ಇಲ್ಲಿ ನಾವು ತಿಳ್ಕೊಬೋದು ಏನಪ್ಪಾ ಅಂದ್ರೆ ಒಂದು ಮಾಡ್ರೇಟ್ ಟು ಏನಪ್ಪಾ ಅಂದ್ರೆ ಈಸಿ ಲೆವೆಲ್ ಅಂತ ಹೇಳ್ಬೋದು. ಓಕೆ, ಸ್ವಲ್ಪ ಟಫ್ ಇದೆ, ಬಟ್ ಟಫ್ ದಿಂದಲೂ ಕೂಡ ನಾವು ನೋಡ್ಬೋದು ಏನಪ್ಪಾ ಅಂದ್ರೆ ಈಸಿ ಕ್ವಶನ್ಸ್ ನಮಗ ಬರ್ತಾ ಇದಾವೆ. ಓಕೆ, ಸೊ then ಈಗಾಗಲೇ ಈ GKಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನಾ ಫಸ್ಟ್ ಸ್ಟೇಟ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಸೊ ನಮ್ಮ Karnataka Coaching Centre YouTube channel ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಕೂಡ ಅದನ್ನ ನೋಡ್ಬೋದು. Karnataka Coaching Centre so YouTube channel ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಲಾಗಿದೆ. ಸೊ GKಗೆ ಸಂಬಂಧಪಟ್ಟಂತ ಎಲ್ಲಾ ಪ್ರಶ್ನೆಗಳು ಕೂಡ ಸೊ ನೀವು ಅದ್ರಾಗ ನೋಡ್ಬೋದು. Okay, so then next coming to the ಏನಪ್ಪಾ ಅಂದ್ರೆ ಸೊ ಗ್ರಾಮರ್ ಅಲ್ಲಿ ಕೇಳಿದಾದ್ರೆ ಸೊ then so ನೋಡ್ರಿ, ಸೊ ಗ್ರಾಮರ್ ಅಲ್ಲಿ ಏನಪ್ಪಾ ಅಂದ್ರೆ ನಿಮ್ಗೆ ಸೊ ಗ್ರಾಮರ್ ನಿಮ್ಗೆ ಸೊ ನಾಲೆಜ್ ಲೆವೆಲ್ ಅಲ್ಲಿ ಹೋಗ್ತದೆ. ಸೊ then grammar ಅಲ್ಲಿ ಏನಿಲ್ಲ, ಸೊ ಈಸಿನೇ ಇತ್ತಂತ ಸೊ ನಮ್ಗೆ ಸಾಕಷ್ಟು ಜನ ಹೇಳಿದ್ದಾರೆ. ಸೊ then so again ನಾವ್ ಏನ್ ಹೇಳ್ಬೋದು, so then easy to moderate ಅಂತ ಹೇಳ್ಬೋದು. ಓಕೆ, ಸೊ then ಮ್ಯಾಥ್ಸ್ಗೆ ಸಂಬಂಧಪಟ್ಟಂಗೆ ನೋಡ್ರಿ. ಓಕೆ, ಸೊ then always ಏನಪ್ಪಾ ಅಂತಾರೆ ಮ್ಯಾಥ್ಸ್ ಹೆಂಗಿರುತ್ತೆ ಅಂತಾರೆ, ಸೊ ಈಸಿ ಲೆವೆಲ್ ಇರ್ತದ, ಬಟ್ ಏನಾಗದು ಏನಪ್ಪಾ ಅಂತಾರ ಸೊ ಮಾಡಕ್ ಬರೋದಿಲ್ಲ, ನಾವು ನೋಡಿರೋದಿಲ್ಲ. ಸೊ ಹಿಂಗಾಗಿ ನಮಗೆ ಏನ್ ಅನ್ನಿಸ್ತಾವ, ಟಫ್ ಆಗ್ತಾವ. ಸೊ then but ಇಲ್ಲೂ ಕೂಡ ನಾವು ನೋಡೋದಾದ್ರ ಮ್ಯಾಥ್ಸ್ ಏನಪ್ಪಾ ಅಂದ್ರ ಬಹಳಷ್ಟು ಒಂದು ಈಸಿ ಲೆವೆಲ್ ಇಂದ ಮಾಡ್ರೇಟ್ ಆಗಿತ್ತು. ಸೊ ಆರಾಮ್ ಏನಿಲ್ಲ ಅಂತಂದ್ರು 12 ಕ್ವಶನ್ ಮಾಡಬಹುದ್ರಿ ಸರ್ ಅಂತ ಹೇಳ್ತಾ ಇದ್ರು. ಓಕೆ, ಸೊ ಆರಾಮ್ ಏನಿಲ್ಲ ಅಂದ್ರು ಒಂದು 12 ಕ್ವಶನ್ಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ಸೊ then ಹಾಗಾದ್ರೆ ನೆಕ್ಸ್ಟ್ ಏನಪ್ಪಾ ಅಂತಾರೆ ಒಂದು reasoning ಸೆಕ್ಷನ್ ಯಾವ ರೀತಿಯಾಗಿತ್ತು. ಓಕೆ, ಸೊ then ಹಾಗಾದ್ರೆ ನೋಡ್ರಿ, ಈ reasoning ಸೆಕ್ಷನ್ ಅಲ್ಲಿ ಸೊ ಯಾವ ರೀತಿಯಾಗಿತ್ತಪ್ಪ ಅಂತಾರೆ, ಈ reasoning ಅಲ್ಲಿ ಏನಪ್ಪಾ ಅಂತಾರೆ ನಿಮ್ಗೆ ಸೊ then ಇಲ್ಲಿಯೂ ಕೂಡ ಅಂತಾರೆ ಬಹಳಷ್ಟು ಒಂದು ಈಸಿ ಲೆವೆಲ್ ಇತ್ತು. ಆದ್ರೆ ಏನಿಲ್ಲ ಒಂದು 2-3 ಕ್ವಶನ್ ಏನಪ್ಪಾ ಅಂತಾರೆ ಸ್ವಲ್ಪ ಮಾಡ್ರೇಟ್ ಆಗಿತ್ತು ಅಂತ ಹೇಳ್ತಾರೆ. Okay, but over all compare ಮಾಡಿದ್ರೆ ಸೊ reasoning ಅಲ್ಲಿ ಏನಪ್ಪಾ ಅಂತಾರ ಸೊ ಬಹಳಷ್ಟು ಈಸಿ ಆದಂತ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಓಕೆ, ಹಾಗಾದ್ರೆ ಇವತ್ತಿನ ಒಂದು reasoning ಏನಪ್ಪಾ ಅಂದ್ರೆ reasoning ಚಾಪ್ಟರ್ಸ್ ಅಲ್ಲಿ ಸೊ ಒಂದು ಯಾವ್ಯಾವ ಒಂದು ಪ್ರಶ್ನೆಗಳನ್ನ ಕೇಳ್ಯಾರ, ಸೊ ಯಾವ ಚಾಪ್ಟರ್ ಮೇಲೆ ಎಷ್ಟು ಪ್ರಶ್ನೆಗಳಿದ್ವು ಅಂತ ನೋಡೋಣಂತ. ಸೊ ನೋಡ್ರಿ, ಬಟ್ ನನ್ನ ಕಡೆ ಎಕ್ಸಾಕ್ಟ್ ಆಗಿ ಪ್ರಶ್ನೆಗಳಿಲ್ಲ, ಬಟ್ ಯಾವ ಚಾಪ್ಟರ್ ಮೇಲೆ ಕ್ವಶನ್ಸ್ ಬಂದಾವ ಅನ್ನೋದ ಸೊ ನನ್ನ ಕಡೆ ಒಂದು ಲಿಸ್ಟ್ ಇದೆ. ಸೊ then ಹಾಗಾದ್ರೆ ಸೊ ಫಸ್ಟ್ ಆಫ್ ಆಲ್ ಫಸ್ಟ್ ನೋಡ್ರಿ, ಏನಪ್ಪಾ ಅಂತಾರ ಈ ಸಿರೀಸ್ ಮೇಲೆ ಏನಪ್ಪಾ ಅಂತಾರ ಎರಡು ಪ್ರಶ್ನೆಗಳನ್ನ ಕೇಳಲಾಗಿದೆ. ಓಕೆ, ಈ ಸಿರೀಸ್ ಮೇಲೆ ಏನಪ್ಪಾ ಅಂತಾರ ಎರಡು ಪ್ರಶ್ನೆಗಳನ್ನ ಕೇಳಲಾಗಿದೆ. ಸೊ ಒಂದು ಏನ್ ಕೇಳ್ಯಾರಪ್ಪ ಅಂತಾರ ನಂಬರ್ ಸೀರೀಸ್ ಮೇಲೆ. ಸೊ then next ಮತ್ತೊಂದು ಏನ್ ಕೇಳ್ಯಾರಪ್ಪ ಅಂತಾರ ಲೆಟರ್ ಸೀರೀಸ್ ಮೇಲೆ. ಓಕೆ, ಸೊ ಲೆಟರ್ ಸೀರೀಸ್ ಮೇಲೆ ಕೇಳ್ತಾ ಇದ್ದಾರೆ. Then ಅದರ ಜೊತೆ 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 ಏನಪ್ಪಾ ಅಂದ್ರೆ ಒಂದು ಕ್ವಶನ್ ಏನಿದೆ ಅಂತಂದ್ರೆ ಈ ರಿಪೀಟ್ ಸೀರೀಸ್ ಮೇಲೆ ಕೂಡ ಕ್ವಶನ್ ಬರ್ತದೆ. ಅಂದ್ರೆ ಸೊ ಒಟ್ಟಾರೆ ನಾವೇನ್ ಹೇಳ್ಬೋದು ಇಲ್ಲಿ, ಸೊ ಒಂದು ಕ್ವಶನ್ ನಂಬರ್ ಸೀರೀಸ್, ಒಂದು ಲೆಟರು ಒಂದಾದ್ರೆ then totally ನೋಡ್ರಿ ಮೂರು ಪ್ರಶ್ನೆಗಳು ಏನಪ್ಪಾ ಅಂದ್ರೆ ಸೀರೀಸ್ ಮೇಲೆ ಬರ್ತಾ ಇದಾವೆ. ಓಕೆ, ಸೊ then ಹಾಗಾದ್ರೆ ಸೀರೀಸ್ ಮೇಲೂ ಕೂಡ ನೀವು ಏನ್ ಮಾಡ್ಬೇಕಂತಾರೆ, ಸೊ ಒಂದು ಜಾಸ್ತಿಯಾಗಿ ಕಾನ್ಸಂಟ್ರೇಷನ್ ಮಾಡ್ರಿ. ಸೊ ಬಟ್ ಏನಂತಾರೆ ಇವತ್ತಿನ ಪ್ರಶ್ನೆಯಲ್ಲಿ ಏನಪ್ಪಾ ಅಂದ್ರೆ ನಂಬರ್ ಸೀರೀಸ್ ಅಲ್ಲಿ ಸೊ ಒಂದು 37 ಮತ್ತು 45, 37 ಮತ್ತು 45 ಈ ರೀತಿಯಾದಂತ ಒಂದು ಡಿಫ್ರೆನ್ಸ್ ಇತ್ತು. ಅಂದ್ರೆ ಸೊ ಯಾವ ರೀತಿ ಅಂತಾರೆ, ಸೊ ಒಂದಕ್ಕೆ 37 ಕೂಡ್ಸಿರಿ 38, 38ಕ್ಕೆ 45 ಕೂಡ್ಸಿರಿ ಅಂತಾರೆ, ಸೊ 78 1 5 83. Then again 83ಕ್ಕೆ ಮತ್ತೆ ನೀವೇನ್ ಮಾಡ್ತೀರಿ 37 ಕೂಡ್ಸಿದ್ರೆ ಸೊ ಈ ರೀತಿ ಡಿಫ್ರೆನ್ಸ್ ಅಂತ ಏನ್ ಬರತೈತಿ, ಈ ರೀತಿ ಡಿಫ್ರೆನ್ಸ್ ಅಲ್ಲಿ ಏನಪ್ಪಾ ಅಂತಾರ ಒಂದ್ಸಲಿ 37 ಬಂದ್ರೆ 45 ಮತ್ತು 37 ಮತ್ತು 45 ಈ ರೀತಿಯಾದಂತ ಪ್ರಶ್ನೆ ಇತ್ತು ಅಂತ ಹೇಳ್ತಿದ್ದಾರೆ. ಓಕೆ, ಅಂದ್ರೆ ರಿಪೀಟ್ ಆಗ್ತಾ ಇದೆ. ಓಕೆ, ಸೊ then next ನೋಡೋದಾದ್ರೆ ಲೆಟರ್ ಸೀರೀಸ್ ಅಂತಂದ್ರೆ ಬಹಳ ಈಸಿ ಇತ್ತು ಅಂತ ಇದ್ರು. Then ಅದೇ ರೀತಿ ರಿಪೀಟ್ ಸೀರೀಸ್ ಕೂಡ ನಿಮ್ಗೆ ಗೊತ್ತಿರ್ತದೆ. ಸೊ ಬಹಳ ಒಂದು ಈಸಿ ಆದಂತ ಪ್ರಶ್ನೆ ಇರ್ತದೆ. ಓಕೆ, ಸೊ then ಹಾಗಾದ್ರೆ ಮತ್ತೆ ಯಾವ ಚಾಪ್ಟರ್ ಅಲ್ಲಿ ಕ್ವಶನ್ಸ್ ಕೇಳಿದ್ರಪ್ಪ ಅಂತಂದ್ರೆ ಬ್ಲಡ್ ರಿಲೇಷನ್ಸ್ ಅಲ್ಲಿ. ಓಕೆ, ನೋಡ್ರಿ, ಬ್ಲಡ್ ರಿಲೇಷನ್ ಅಂದ್ರೆ ರಕ್ತ ಸಂಬಂಧ. ಓಕೆ, ಈ ಬ್ಲಡ್ ರಿಲೇಷನ್ ಅಲ್ಲಿ ಯಾವ ರೀತಿಯಾದಂತ ಒಂದು ಪ್ರಶ್ನೆ ಕೇಳಿದ್ರಪ್ಪ ಅಂತಾರೆ, ನೀವು ನೋಡಿರ್ಬೋದು, ಇಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ ನೋಡ್ರಿ, ಸಿಂಬಲ್ ಮೇಲೆ ಕೇಳ್ತಾರೆ, ಹೌದಿಲ್ಲ? ಸೊ ಸಿಂಬಲ್ ಮೇಲೆ ಅಂತಾರ ನೋಡ್ರಿ, ಏನಪ್ಪಾ ಅಂತಾರ, ಫಾರ್ ಎಕ್ಸಾಂಪಲ್ ಏನು ಎ ಡಾಲರ್ ಬಿ ಎಂದರೆ ಎ ಬಿ ಯ ತಂದೆ. ಓಕೆ, ನೋಡ್ರಿ ಏನಂತ ಎ ಬಿ ಯ ತಂದೆ ಅಂತ ಈ ರೀತಿ ಕೊಟ್ಟಿರ್ತಾರಲ್ಲ. ಸೊ ಈ ತರನಾದಂತ ಒಂದು ಪ್ರಶ್ನೆ ಏನಪ್ಪಾ ಅಂತಾರೆ, ಸೊ ನಮಗ ಈ ಇವತ್ತಿನ ಒಂದು SSC GD exam ದಲ್ಲಿ ಪ್ರಶ್ನೆ ಬಂದೈತಿ ಅಂತ ಸೊ ನಮ್ಮ ಇವತ್ತಿನ ಹುಡುಗರು ಹೇಳ್ತಾ ಇದ್ದಾರೆ. ಸೊ then ಯಾಕಂದ್ರೆ ನೋಡ್ರಿ, ಬ್ಲಡ್ ರಿಲೇಷನ್ಸ್ ಒಳಗ ಸೊ then definitely ನೀವು ಈ ರೀತಿಯಾದಂತ ಪ್ರಶ್ನೆಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಯಾಕಂದ್ರೆ ಸೊ ಕಳೆದ ವರ್ಷ ಆಗ್ಲಿ ಅಥವಾ ಅದರ ಹಿಂದಿನ ವರ್ಷ ಆಗ್ಲಿ, ಸೊ ಇದೇ ರೀತಿಯಾದಂತ ಕ್ವಶನ್ಸ್ ಸಾಕಷ್ಟು ಶಿಫ್ಟ್ನೊಳಗೆ ಬಂದಾವ. ಓಕೆ, ಸೊ then ಅದ್ರ ಜೊತೆ ಜೊತೆ ಸೊ ನೀವು ಸೊ ಬೇರೆ ಪ್ಯಾಟರ್ನ್ ಅಲ್ಲಿ ಇರೋದು ಪಾಯಿಂಟಿಂಗ್ ಕ್ವಶನ್ಸ್ ಆಗಿರ್ಬೋದು ಅಥವಾ ಬೇಸಿಕ್ ಕ್ವಶನ್ಸ್ ಆಗಿರ್ಬೋದು, ಅದನ್ನು ಕೂಡ ನೋಡ್ಕೊಂತ ಹೋಗ್ಬೇಕು. ಓಕೆ, ಸೊ then next ನೋಡ್ರಿ, ಸೊ ಏನಪ್ಪಾ ಬ್ಲಡ್ ರಿಲೇಷನ್ ಆಯ್ತು. Then ಈ ಬಾಡಮಸ್ ರಿಲೇಟೆಡ್ಗೆ ಸಂಬಂಧಪಟ್ಟಂಗೆ, ಓಕೆ, ಅಂದ್ರೆ ಸೊ ಚಿಹ್ನೆಗಳನ್ನ ಅಳವಡಿಸೋದಾಗ್ಲಿ ಅಥವಾ ಮ್ಯಾಥಮೆಟಿಕಲ್ ಆಪರೇಷನ್ ಅಂತ ಹೇಳ್ತೀವಿ ನಾವು. ಓಕೆ, ಸೊ ಇದರ ಮೇಲೆ ನಮಗೆ ಏನಪ್ಪಾ ಅಂತಾರೆ, ಸೊ then ಎರಡು ಕ್ವಶನ್ಸ್ ಬಂದಿರ್ತವೆ. ಓಕೆ, ಸೊ ಎರಡು ಕ್ವಶನ್ ಏನಪ್ಪಾ ಅಂತಾರ, ಸೊ ಒಂದು ಕ್ವಶನ್ ಬಂದ್ಬಿಟ್ಟು ಏನಂತಾರೆ, ಏನಂತ ಹೇಳಿದ್ರ ಅಂತಂದ್ರ ಪ್ಲಸ್ ಅನ್ನು ಗುಣಾಕಾರ ಎಂದರೆ ಗುಣಾಕಾರವನ್ನು, ಭಾಗಾಕಾರ ಎಂದರೆ ಭಾಗಾಕಾರವನ್ನು, ಈ ರೀತಿ ಚಿಹ್ನೆಗಳನ್ನ ಬದಲು ಮಾಡಿ ಕೇಳಿತಾರೆ. ಓಕೆ, ಸೊ ಆ ರೀತಿಯಾದಂತ ಒಂದು ಪ್ರಶ್ನೆ ಆದ್ರೆ, ಸೊ then second question ಏನಪ್ಪಾ ಅಂತಾರೆ ಇಂಟರ್ಚೇಂಜ್ ಮೇಲೆ. ಓಕೆ, ಏನಂತೇಳಿ ಇಂಟರ್ಚೇಂಜ್ ಮೇಲೆ ಸೊ ಚಿಹ್ನೆಗಳ ಬದಲಾಯಿಸ, ಯಾವ ಎರಡು ಚಿಹ್ನೆಗಳನ್ನ ಬದಲಾಯಿಸುವುದರ ಮೂಲಕ ಸೊ ಈ ಒಂದು ಸಮೀಕರಣವು ಸರಿಯಾಗಿರ್ತದೆ ಅಂತೇಳಿ ಈ ರೀತಿಯಾದಂತ ಕ್ವಶನ್ ಕೂಡ ಇದೆ ಅಂತ ಹೇಳ್ತಾರೆ. ಓಕೆ, ಸೊ then ನೋಡ್ರಿ, ಹಾಗಾದ್ರೆ ಬಾಡ್ಮಸ್ ರಿಲೇಟೆಡ್ ನಮಗೆ ಎಷ್ಟು ಕ್ವಶನ್ ಬರತ್ತಾವ ಅಂದ್ರ ಎರಡು ಕ್ವಶನ್ ಬರತ್ತಾವ. ಬ್ಲಡ್ ರಿಲೇಷನ್ ಕ್ವಶನ್ ಎಷ್ಟು ಬರತ್ತಾವ ಅಂದ್ರ ಒಂದು ಬರತೈತಿ. ಸೊ ಸೀರೀಸ್ ಮೇಲೆ ಎಷ್ಟು ಕ್ವಶನ್ ಬರತ್ತಾವಪ್ಪ ಅಂತಂದ್ರ ಮೂರು ಕ್ವಶನ್ಸ್ ಬರಾಕತ್ತಾವ. ಓಕೆ, ಸೊ then ಹಾಗಾದ್ರೆ ಮುಂದೆನ ಮತ್ತೆ ನೋಡ್ರಿ ಯಾವ ಒಂದು ಇದ್ರ ಮೇಲೆ ಅಂತಾರ ಈ ಸಿಲಾಜಿಸಮ್ ಮೇಲೆ. ಸೊ ನೋಡ್ರಿ, ಸೊ ಸಿಲಾಜಿಸಮ್ ಅಂದ್ರೆ ಏನ್ರಿ? ಹೇಳಿಕೆಗಳು ಮತ್ತು ನಿರ್ಧಾರಗಳು. ಓಕೆ, ನೋಡ್ರಿ, ಸಿಲಾಜಿಸಮ್ ಮೇಲೆ ಏನಪ್ಪಾ ಅಂದ್ರೆ ಹೇಳಿಕೆ ಮತ್ತು ನಿರ್ಧಾರಗಳು, ನಿರ್ಣಯಗಳು ಅಂತ ಹೇಳ್ಬೋದು. ಓಕೆ, ಇದರ ಮೇಲೆ ನಮಗೆ ಏನಪ್ಪಾ ಅಂದ್ರೆ ಒಂದು ಕ್ವಶನ್ ಬರ್ತಾ ಇದೆ. ಸೊ ಒಂದು ಕ್ವಶನ್ ಅಂತಂದ್ರೆ ಯಾವ ರೀತಿ ಐತಿ ಅಂದ್ರೆ ಮೂರು ಸ್ಟೇಟ್ಮೆಂಟ್ ಇದಾವ. ಓಕೆ, ಸೊ ಎಷ್ಟು? ಮೂರು ಸ್ಟೇಟ್ಮೆಂಟ್ ಅಂದ್ರೆ ಮೂರು ಹೇಳಿಕೆಗಳು, ಎರಡು ನಿರ್ಣಯಗಳು. ಓಕೆ, ಸೊ ಈ ರೀತಿಯಾದಂತ ಒಂದು ಪ್ರಶ್ನೆಯನ್ನ ಕೇಳ್ತಿದ್ರ. ಸೊ ನೋಡ್ರಿ, ಮೂರು ಹೇಳಿಕೆಗಳು ಬರ್ತಾ ಇದಾವ, ಮೂರು ಹೇಳಿಕೆಗಳ ಜೊತೆ ಎರಡು ನಿರ್ಣಯನ ಕೇಳ್ತಿದಾರೆ. ಸೊ ಅದರ ಅನುಸಾರವಾಗಿ ನೀವು ಇಲ್ಲಿ ಆನ್ಸರ್ ಮಾಡ್ಬೇಕಾಗ್ತದೆ. ಓಕೆ, ಸೊ then ಹಾಗಾದ್ರೆ ಮುಂದಿನ ನೋಡ್ರಿ ಎಷ್ಟು ಒಂದು ಕ್ವಶನ್ ಇದ್ರ ಮೇಲೆ ಆಯ್ತು. Then so ನೋಡ್ರಿ, ಈ when diagram ಮೇಲೆ ಕೂಡ ನಿಮ್ಗೆ ಏನ್ ಬರ್ತಾ ಇದೆ ಅಂತಾರ ಒಂದು ಕ್ವಶನ್ ಬರ್ತಾ ಇದೆ. ಓಕೆ, ಈ when diagrams ಮೇಲೆ, when diagrams ಅಂದ್ರೆ ನಿಮ್ಗೆ ಏನ್ ಮಾಡಿರ್ತಾರಪ್ಪ ಅಂತಾರ, ಸೊ ಒಂದು ಇದನ್ನ ಹೇಳಿದ್ದ ಏನಪ್ಪಾ ಅಂದ್ರೆ ಈ ಮಹಿಳೆ, ವೈದ್ಯರು ಮತ್ತು ಇಂಜಿನಿಯರ್ ಅಂತಂದ್ರೆ ಯಾವ ರೀತಿ ತೋರಿಸ್ಬೇಕು ನೋಡ್ರಿ. ಏನಂತ ಹೇಳ್ತಾರ, ಮಹಿಳೆ, ವೈದ್ಯರು ಮತ್ತೆ ಇಂಜಿನಿಯರ್ ಅಂದ್ರೆ ಇದನ್ನ ನೀವು ಯಾವ ರೀತಿಯಾಗಿ ತೋರಿಸ್ತೀರಿ? ಓಕೆ, ನೋಡ್ರಿ, ಇದಕ್ಕೆ ಪರ್ಫೆಕ್ಟ್ ಆದಂತ ಒಂದು ಸೂಟೇಬಲ್ ಡಯಾಗ್ರಾಮ್ ಅಂತಾರೆ. ಸೊ ಇದು ಒಂದೇನಪ್ಪಾ ಅಂದ್ರ ಪರ್ಫೆಕ್ಟ್ ಆಗಿರುವಂತ ಒಂದು when diagram. Okay, so ಇದು ನಿಮಗೆ ಏನಪ್ಪಾ ಅಂದ್ರೆ ಆನ್ಸರ್ ಆಗಿರ್ತದೆ. ಯಾಕಂದ್ರೆ ಸೊ ಇಲ್ಲಿ ಮಹಿಳೆಯರು ವೈದ್ಯರು ಇರ್ತಾರ, ಇಂಜಿನಿಯರ್ಸ್ಗಳು ಇರ್ತಾರ, ಸೊ ವೈದ್ಯ ಇಂಜಿನಿಯರ್ಗಳನ್ನು ಆಗಿರ್ತಾರ. ಸೊ ಹಿಂಗಾಗಿ ಏನಪ್ಪಾ ಅಂದ್ರ ಈ ಒಂದು ಡಯಾಗ್ರಾಮ್ ಒಂದು ಪರ್ಫೆಕ್ಟ್ ಆಗಿರ್ತದ. ಆದ್ರೆ ಇದಕ್ಕೆ ನಾವ್ ಏನಂತೀವಿ, when diagrams ಅಂತೀವಿ. ಸೊ ಇದ್ರ ಮೇಲೂ ಕೂಡ ಏನಪ್ಪಾ ಅಂದ್ರೆ ಇವತ್ತಿನ ಒಂದು ಶಿಫ್ಟ್ ಅಲ್ಲಿ ಒಂದು ಪ್ರಶ್ನೆಯನ್ನ ಸೊ ಕೇಳಲಾಗೈತಿ. ಹಾಗಾದ್ರೆ ಸೊ then definitely so ನೋಡ್ರಿ, ಈ ತರ ಪ್ರಶ್ನೆಗಳ ಮೇಲೆ ಜಾಸ್ತಿ ಆದಂತ ಒಂದು ಫೋಕಸ್ ಮಾಡ್ರಿ. ಓಕೆ, then sitting arrangement ಅಂದ್ರೆ ಏನ್ ನೋಡ್ರಿ. ಎಸ್, ಸೊ ನೆಕ್ಸ್ಟ್ ಚಾಪ್ಟರ್ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಈ ನಮ್ಮ ಸಿಟ್ಟಿಂಗ್ ಅರೇಂಜ್ಮೆಂಟ್ ಕ್ವಶನ್. ಓಕೆ, ಈ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಯಾವ ರೀತಿಯಾದಂತ ಕ್ವಶನ್ ಕೇಳ್ಯಾರ, ರೈಟ್? ಸೊ ಈ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಯಾವ ರೀತಿಯಾದಂತ ಕ್ವಶನ್ ಕೇಳ್ಯಾರ ಅಂತಾರೆ. ಸೊ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ನೋಡ್ರಿ, ಫಸ್ಟ್ ಆಫ್ ಆಲ್ ಎಷ್ಟು ಕ್ವಶನ್ ಬಂದಾವ ಅಂತಾರೆ, ಎರಡು ಕ್ವಶನ್ಸ್ ಬಂದಾವ. ಸೊ ಈ ಎರಡು ಕ್ವಶನ್ಸ್ ಗಳಲ್ಲಿ ನಿಮಗೆ ಏನಪ್ಪಾ ಅಂದ್ರೆ ಸೊ ಒಂದು ಕ್ವಶನ್ ಏನಪ್ಪಾ ಅಂದ್ರೆ ಪ್ಯಾರಲಲ್ ರೋ ಬಂದಿದೆ. ಪ್ಯಾರಲಲ್ ರೋ ಅಂತಂದ್ರೆ ಏನ್ರಿ? ಸೊ ಎದರ ಬದರ ಅಂದ್ರೆ ಇಲ್ಲಿ ನಾಲ್ಕು ಮಂದಿ, ಇಲ್ಲಿ ನಾಲ್ಕು ಮಂದಿ, ಹಿಂಗೆ ಎದರ ಬದರ ಕೂತಿರ್ತಾರೆ. ಓಕೆ, ಸೊ ಈ ತರ ಒಂದು ಕ್ವಶನ್ ಬಂದ್ರೆ, ಓಕೆ, ಸೊ ಮತ್ತೊಂದು ಏನ್ ಬಂದೈತಿ ಅಂತಂದ್ರ, ಸೊ ಒಂದು ರೋದೊಳಗೆ ಕೂತಾರ ಅಂತೇಳಿ. ಅಂದ್ರೆ ಒಂದೇ ರೋದಲ್ಲಿ ಒಟ್ಟ ಎಷ್ಟು ಜನಪ್ಪ ಅಂದ್ರೆ 7ರಿಂದ 8 ಜನ ಅಂತ ಕೇಳ್ಯಾರಂತೆ. ಓಕೆ, ಸೊ 7ರಿಂದ 8 ಜನರದ ಸೊ ಕೇಳಿದಾರಂತ. ಹಾಗಾದ್ರೆ ಸೊ ಈ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ನೋಡ್ರಿ, ಸೊ ನಿಮಗೆ ಒಟ್ಟಾರೆ ಏನಪ್ಪಾ ಅಂತಾರ, ಸೊ ಎಷ್ಟು ಕ್ವಶನ್ ಬಂದಾವ ಅಂದ್ರೆ 2 ಕ್ವಶನ್ಸ್ ಬರ್ತಾ ಇದಾವೆ. ಓಕೆ, ಸೊ then so ಹಾಗಾದ್ರೆ ನೆಕ್ಸ್ಟ್ ಚಾಪ್ಟರ್ ಅಂತ ನೋಡಿದಾಗ, ಸೊ ಇಲ್ಲಿ ಡೈಸ್ ಮೇಲೆ. ಓಕೆ, ಸೊ ಡೈಸಿಗೆ, ಓಕೆ, ಡೈಸ್ ಅಂದ್ರೆ ಏನ್ರಿ? ದಾಳಗಳು, ಹೌದಲ್ಲ? ಈ ದಾಳಗಳಲ್ಲಿ ಏನಪ್ಪಾ ಅಂದ್ರ, ಸೊ ಕ್ವಶನ್ ಕೇಳಿದ ಅಂತ ಒಂದು ಕ್ವಶನ್ ಬಂದಿದೆ. ಸೊ ಬಹಳ ಅಂದ್ರೆ ಬಹಳ ಸಿಂಪಲ್ ಕ್ವಶನ್ ಐತಿ. ಓಕೆ, ಬಹಳ ಈಸಿ ಇರುವಂತ ಕ್ವಶನ್ಸ್ ಕೇಳಂತ ನಿಮ್ಗೆ ಒಂದ್ ಸ್ವಲ್ಪ ಕಾನ್ಸೆಪ್ಟ್ ಗೊತ್ತಿತ್ತಂದ್ರ ಜಸ್ಟ್ ನೀವು ಬರೇ 2-3 ಸೆಕೆಂಡ್ನಾಗ ಇದಕ್ಕೆ ಆನ್ಸರ್ ಮಾಡ್ಬೋದು ಅಂತ ಕ್ವಶನ್ ಇದೆ ಅಂತ. ಓಕೆ, ಬಟ್ ಆದ್ರೂ ಕೂಡ ನೋಡ್ರಿ, ಡೈಸ್ ಮೇಲೆ ನೀವು so easy to moderate level ಮಟ್ಟನು ನೀವು ಏನ್ ಮಾಡ್ರಿ, ಸೊ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ರಿ. ಓಕೆ, ಸೊ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಓಕೆ, ಸೊ then ಇದಾದ್ಮೇಲೆ ನೆಕ್ಸ್ಟ್ ನೋಡ್ರಿ, ಸೊ ಏನಪ್ಪಾ ಅಂದ್ರೆ ಈ ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಗೆ ಸಂಬಂಧಪಟ್ಟಂಗೆ. ಓಕೆ, ಸೊ ನೋಡ್ರಿ, ಈ ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಗೆ ಸಂಬಂಧಪಟ್ಟಂಗೂ ಕೂಡ ಸೊ ನಿಮಗೆ ಇಲ್ಲಿ ಎಷ್ಟು ಬರ್ತಾ ಇದಾವೆ ಅಂತಂದ್ರೆ 2 ಪ್ರಶ್ನೆಗಳು ಬರ್ತಾ ಇದಾವೆ. ಸೊ then ಈ 2 ಪ್ರಶ್ನೆಗಳಲ್ಲಿ ನೋಡ್ರಿ ಏನಪ್ಪಾ ಅಂತಂದ್ರ ಈ ಒಂದು ಪ್ರಶ್ನೆ ಸೊ ಏನಪ್ಪಾ ಅಂದ್ರೆ ಈ ರೀತಿ ಕೊಟ್ಟಿರ್ತಾರೆ ನೋಡ್ರಿ. ಸೊ ANT ant ಅಂದ್ರೆ ಸೊ 3 1 5. Okay, so TEN so 10 ಅಂದ್ರೆ ಸೊ then 5 4 3. ಹಾಗಾದ್ರೆ ಇದ್ರೊಳಗೆ ಏನ್ ಕೇಳ್ತಾರಪ್ಪ ಅಂದ್ರೆ what is the E ಅಂತ ಕೇಳ್ತಾರೆ. Okay, what is the E ಅಂತ ಕೇಳಿದಾಗ ನೋಡ್ರಿ, ಇಲ್ಲಿ ಕಾಮನ್ ಆಗಿರುವಂತ ನಾವು ತೆಗೆದಾಗ ಟಿ ಮತ್ತು ಎನ್. ಸೊ ಟಿ ಮತ್ತು ಎನ್ ನೋಡ್ರಿ, ಇಲ್ಲೂ ಟಿ ಕಾಮನ್ ಆಗಿದೆ, ಇಲ್ಲೂ ಎನ್ ಕಾಮನ್. ಹಾಗಾದ್ರೆ ಇಲ್ಲಿರುವಂತ ಎರಡು ಸಂಖ್ಯೆ ಕಾಮನ್ ತೆಗೆದಾಗ 3ಕ್ಕೆ 3 ಹೋಯ್ತು, 5ಕ್ಕೆ 5 ಹೋಯ್ತು. ಹಾಗಾದ್ರೆ ಇಲ್ಲಿ ಇ ಉಳಿತು, then ಇಲ್ಲಿ 4 ಹೋಯ್ತು. ಹಾಗಾದ್ರೆ ಇ ಅಂತಂದ್ರೆ ಏನು? 4 ಅಂದಂಗೆ. ಓಕೆ, ಸೊ ಈ ತರನಾದಂತ ಪ್ರಶ್ನೆ ಒಂದು ಕೋಡಿಂಗ್ ಒಳಗೆ ಬರ್ತಾ ಇದೆ. ಓಕೆ, ಈ ತರನಾದಂತ ಪ್ರಶ್ನೆ ಏನಪ್ಪಾ ಅಂದ್ರೆ ಒಂದು ಕೋಡಿಂಗ್ ಒಳಗೆ ಬಂದ್ರೆ, ಸೊ then ಮತ್ತೊಂದು ಪ್ರಶ್ನೆ ಯಾವ ರೀತಿಯಾಗಿ ಬರ್ತಾ ಇದಾವ ಅಂತಂದ್ರೆ, ಸೊ then ಶಬ್ದಗಳು ಕೋಡಿಂಗ್ ಆಗಿ ಬರ್ತಾವ ನೋಡ್ರಿ. ಓಕೆ, ಸೊ ವರ್ಡ್ ಕೋಡಿಂಗ್ ಅಂತ ಹೇಳ್ತೀವಿ. ಸೊ ಆ ರೀತಿ ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂತಾರೆ, ಈ ಕೋಡಿಂಗ್ ಅನ್ನುವಂತ ಶಬ್ದವನ್ನ, ಓಕೆ, ಸೊ ಏನು ಸಿ ಇದ್ದಿದ್ದ ಡಿ ಮಾಡ್ತಾರೆ, ಓ ಇದ್ದಿದ್ದ ಪಿ, ಡಿ ಇದ್ದಿದ್ದ ಇ, ಸೊ ಈ ರೀತಿ ಬರೀತಾರೆ. ಅಂದ್ರೆ ಒಂದೊಂದು ಪ್ಲಸ್ ಮಾಡಿ, ಎರಡೆರಡು ಪ್ಲಸ್ ಮಾಡಿ, ಅಥವಾ 3 ಪ್ಲಸ್ ಆಗಲಿ. ಓಕೆ, ಸೊ ಈ ರೀತಿಯಾದಂಥ ಒಂದು ಪ್ರಶ್ನೆ. ಸೊ ಬಟ್ ಈ ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಮೇಲೆ ಕೇಳುವಂತ ಎರಡು ಕ್ವಶನ್ಗಳು ಕೂಡ ಸೊ ಈಸಿ ಆಗಿರುವಂತ ಕ್ವಶನ್ಸ್ಗಳನ್ನ ಕೇಳಿದಾರತ್ತೆ. ಸೊ ಹಾಗಾದ್ರೆ ಸೊ ನೀವು ಕೂಡ ನೋಡ್ರಿ ಈ ತರ ಪ್ರಶ್ನೆಗಳನ್ನ ನೋಡ್ಕೊಂಡು ಹೋಗ್ರಿ. ಸೊ then definitely ಈ ತರ ಕ್ವಶನ್ಸ್ ಬರುವಂತ ಚಾನ್ಸಸ್ ಇರ್ತಾ ಇದೆ. ಓಕೆ, ಸೊ then ಹಾಗಾದ್ರೆ ಮುಂದಿನ ಪ್ರಶ್ನೆ ಯಾವ್ದ್ರ ಮೇಲೆ ನೋಡಿದ್ರೆ, ಸೊ ಹಿಂಗ ನೋಡ್ರಿ, ನೆಕ್ಸ್ಟ್ ಇನ್ನು ನಾನ್ ವರ್ಬಲ್ ಮೇಲೆ ಕ್ವಶನ್ಸ್ ಕೇಳ್ಯಾರ ನೋಡ್ರಿ. ಓಕೆ, ಈ ನಾನ್ ವರ್ಬಲ್ reasoning ಮೇಲೆ ಕ್ವಶನ್ಸ್ ಕೇಳ್ಯಾರಂತ. ಸೊ ಯಾವ ರೀತಿಯಾದಂತ ಕ್ವಶನ್ ಅಂದ್ರೆ, ಸೊ ಒಂದು ಕ್ವಶನ್ ಏನಪ್ಪಾ ಅಂದ್ರೆ ಈ ಮಿರರ್ ಇಮೇಜ್ ಮೇಲೆ ಕೇಳಿದಾರೆ. ಓಕೆ, ಒಂದು ಕ್ವಶನ್ ಏನಪ್ಪಾ ಅಂದ್ರೆ ಈ ಮಿರರ್ ಇಮೇಜ್ ಮೇಲೆ ಕೇಳಿದಾರೆ. ಸೊ then ಮತ್ತೊಂದು ಕ್ವಶನ್ ಏನಪ್ಪಾ ಅಂತಾರೆ ಈ ಸಿರೀಸ್ ಮೇಲೆ ಕೇಳಿದಾರೆ. ಸೊ then third question ಏನಪ್ಪಾ ಅಂದ್ರೆ ಪೇಪರ್ ಕಟ್ಟಿಂಗ್ ಮೇಲೆ ಒಂದು ಕೇಳ್ಯಾರತ್ತೆ. ಸೊ ನೋಡ್ರಿ, ಪೇಪರ್ ಕಟ್ಟಿಂಗ್ ಮೇಲೆ ಒಂದು ಕ್ವಶನ್ ಇದೆ ಅಂತ ನೋಡ್ರಿ. ಓಕೆ, ಸೊ then ಈ ಮೂರು ಚಾಪ್ಟರ್ಸ್ ಮೇಲೆ ನೋಡ್ರಿ, mirror image, series, then paper cutting. Okay, ಈ ನಾನ್ ವರ್ಬಲ್ದೊಳಗೆ ಈ ಮೂರರ ಮೇಲೆ ಕೂಡ ಒಂದೊಂದು ಪ್ರಶ್ನೆಗಳು ಕೊಟ್ಟಾರ. ಸೊ then ಈ ಒಂದೊಂದು ಪ್ರಶ್ನೆಗಳ ಜೊತೆ ಜೊತೆ ಏನಪ್ಪಾ ಅಂತಾರೆ, ಸೊ ಮತ್ತೊಂದು ಸೊ ಏನಪ್ಪಾ ಅಂದ್ರೆ ಅನಾಲಜಿ ಸಂಬಂಧಪಟ್ಟಂಗೆ. ಓಕೆ, ಸೊ ನೋಡ್ರಿ, ಈ ಎನಾಲಜಿಗೆ ಸಂಬಂಧಪಟ್ಟಂಗೆ ಸೊ then again ಏನಪ್ಪಾ ಅಂತಾರ ಒಂದು ಪ್ರಶ್ನೆ, ಸಾರಿ ಎರಡು ಪ್ರಶ್ನೆಗಳನ್ನ ಕೇಳ್ಯಾರ ನೋಡ್ರಿ. ಓಕೆ, ಸೊ ಒಂದು ಎನಾಲಜಿ ಏನಪ್ಪಾ ಅಂತಾರೆ, ಸೊ ಇದರಲ್ಲಿ ನಂಬರ್ಗೆ ಸಂಬಂಧಪಟ್ಟಂಗಿದ್ರೆ, ಸೊ ಮತ್ತೊಂದು ಲೆಟರ್ಗೆ ಸಂಬಂಧಪಟ್ಟಂಗಿತ್ತಂತೆ. ಓಕೆ, ಸೊ ಒಂದು ನಂಬರ್ಗೆ ಸಂಬಂಧಪಟ್ಟದಿದ್ರೆ, ಸೊ ಇನ್ನೊಂದು ಏನಪ್ಪಾ ಅಂತಾರ ಲೆಟರ್ಗೆ ಸಂಬಂಧಪಟ್ಟಂಗೆ. ಸೊ ಈ ರೀತಿಯಾದಪ್ಪ ಏನಪ್ಪಾ ಅಂದ್ರ ಒಂದು ಇವತ್ತಿನ SSC-GD ಮೊದಲನೇ ಶಿಫ್ಟ್ನಲ್ಲಿ ಬಂದಂತ ಪ್ರಶ್ನೆ ಪತ್ರಿಕೆಗಳು ಸೊ ಇದರಲ್ಲಿ ನಿಮಗೆ ನೋಡ್ಬೋದು. ಓಕೆ, ಸೊ then ಹಾಗಾದ್ರೆ ಎಕ್ಸಾಕ್ಟ್ ಆಗಿ ನನಗೆ ಏನಾದರೂ ಕ್ವಶನ್ ಸಿಕ್ಕರೆ, ಸೊ then definitely ಆ ಕ್ವಶನ್ಗಳನ್ನ ಸಾಲ್ವ್ ಮಾಡಿ ಸೊ then definitely ನಿಮ್ಮ ಮುಂದೆ ನಾನು ತೊಗೊಂಡ್ ಬರ್ತೀನಿ. ಸೊ then ನೀವು ಕೂಡ ನೋಡ್ರಿ, ನಿಮ್ಗೆ ಆಲ್ರೆಡಿ ನಾ ಏನಪ್ಪಾ ಅಂದ್ರೆ ಯಾವ ತರ ಕ್ವಶನ್ಸ್ ಬಂದಿದ್ದಾವೆ, ಸೊ ಯಾವೆಲ್ಲ ಕ್ವಶನ್ಸ್ ನೋಡ್ರಿ. ಸೊ ನಿಮ್ಗೆ ಅಗೇನ್ ಒಂದ್ ರೀತಿ ಅಂದು ಹೇಳ್ಬೇಕಾದ್ರೆ, ಸೊ ಕ್ವಶನ್ ಪೇಪರ್ ಏನಪ್ಪಾ ಅಂದ್ರೆ ಭಾಳ ಟಫು ಅಲ್ಲ, ಭಾಳ ಈಸಿನೂ ಅಲ್ಲ, ಸೊ ಮಿಡಲ್ ಲೆವೆಲ್ದಾಗಿದೆ. ಸೊ ಎಲ್ಲರೂ ಕೂಡ ನೀವು ಅಟೆಂಡ್ ಮಾಡ್ಬೋದು. ಇವತ್ತಿನ ಒಂದು ನಮ್ಮ ಸ್ಟೂಡೆಂಟ್ಸ್ ಪ್ರಕಾರ ಸೊ ಅಟೆಂಡ್ ಮಾಡಿದವ್ರು ಏನಪ್ಪಾ ಅಂತಾರೆ, ಸೊ ಮಿನಿಮಮ್ ಏನಿಲ್ಲ ಅಂತಾರೂ ಸೊ ಅಬೋವ್ 100 ಸ್ಕೋರ್ ಆಗ್ತೈತಿ ಅಂತಾನೆ ಹೇಳ್ತಾ ಇದ್ದಾರೆ. ಸೊ then ಅದೇ ರೀತಿ ನೀವು ಕೂಡ ಎಲ್ಲ ಸ್ಕೋರ್ ಮಾಡ್ರಿ. ಸೊ ನಿಮಗೆ ಈ ತರ ಚಾಪ್ಟರ್ಸ್ಗಳಲ್ಲಿ ಕ್ವಶನ್ಸ್ ಹೆಚ್ಚಿಗೆ ಬೇಕಾದ್ರಪ್ಪ ಅಂದ್ರೆ, ಸೊ ನೀವು ನೋಡ್ಬೋದು ಇದೇ ಚಾನಲ್ ಅಲ್ಲಿ ಏನಪ್ಪಾ ಅಂದ್ರೆ, ಸೊ ನಾನು ಒಂದು 60-65 ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಸೊ ನೀವು ಪ್ರತಿಯೊಂದು ಶಿಫ್ಟ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನೋಡಿದ್ರೆ, ಸೊ then definitely reasoning ಒಳಗೆ ಔಟ್ ಆಫ್ ಔಟ್ ತೆಗೆದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ, ಸೊ then ಇಲ್ಲಿಗೆ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.